Amethi Lok Sabha ಕ್ಷೇತ್ರದಲ್ಲಿ ಈ ಬಾರಿ ಯಾರು ಗೆಲ್ತಾರೆ? ಕಳೆದ ಬಾರಿ ರಾಹುಲ್ ಗಾಂಧಿಯನ್ನೇ ಸೋಲಿಸಿದ್ದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸರ್ಕಾರದ ಸಚಿವೆ ಸ್ಮೃತಿ ಇರಾನಿ ಈ ಬಾರಿ ಮತ್ತೆ ಗೆಲ್ತಾರಾ ಅಥವಾ ಅಚ್ಚರಿ ಅಭ್ಯರ್ಥಿ ಕಣಕ್ಕಿಳಿಸಿರುವ ಕಾಂಗ್ರೆಸ್ ಗೆಲ್ಲುತ್ತಾ? ಈ ಬಾರಿ ರಾಹುಲ್ ಗಾಂಧಿ ವಯನಾಡು ಲೋಕಸಭಾ ಕ್ಷೇತ್ರದ ಜೊತೆ ಜೊತೆಗೆ ತಮ್ಮ ತಾಯಿ ಸೋನಿಯಾ ಗಾಂಧಿ ಪ್ರತಿನಿಧಿಸ್ತಾ ಇದ್ದಂತಹ ರಾಯ್ಬರೇಲಿ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅಮೇಥಿಯಿಂದ ಕಾಂಗ್ರೆಸ್ ಅಚ್ಚರಿಯ ರೀತಿಯಲ್ಲಿ ಗಾಂಧಿ ಕುಟುಂಬದ ಆಪ್ತ ಕಿಶೋರಿಲಾಲ್ ಶರ್ಮಾ ಅವರನ್ನ ಕಣಕ್ಕಿಳಿಸಿದೆ. ಸಂಜಯ್ ಗಾಂಧಿ ಬಳಿಕ ರಾಜೀವ್ ಗಾಂಧಿ, ಸೋನಿಯಾ ಗಾಂಧಿ ಪ್ರತಿನಿಧಿಸ್ತಾ ಇದ್ದಂತಹ ಕ್ಷೇತ್ರದಲ್ಲಿ 2004ರಲ್ಲಿ ಮೊದಲ ಬಾರಿಗೆ ರಾಹುಲ್ ಗಾಂಧಿ ಗೆದ್ದು ಸಂಸದರಾದರು. ಆದರೆ 3 ಬಾರಿ ಸಂಸದರಾಗಿದ್ದಂತಹ ರಾಹುಲ್ರನ್ನ 2019ರಲ್ಲಿ ಗಾಂಧಿ ಕುಟುಂಬದ ಅಡ್ಡಾದಲ್ಲೇ ಸೋಲಿಸಿಬಿಟ್ಟರು ಕೇಂದ್ರ ಸಚಿವೆ ಸ್ಮೃತಿ ಇರಾನಿ. ಪುಲ್ವಾಮಾ ದಾಳಿ ಬಳಿಕ ನಡೆದಿದ್ದಂತಹ ಸರ್ಜಿಕಲ್ ಸ್ಟ್ರೈಕ್, ಗಾಂಧಿ ಕುಟುಂಬದ ವಿರುದ್ಧದ ದೀರ್ಘಕಾಲದ ಆಡಳಿತ ವಿರೋಧಿ ಅಲೆ ಮತ್ತು ಕ್ಷೇತ್ರದಲ್ಲಿ ಏನೋ ಸಾಧಿಸಿ ಬಿಡ್ತಾರೆ ಅನ್ನೋ ನಂಬಿಕೆಯಲ್ಲಿ ಸ್ಮೃತಿ ಇರಾನಿ ಅವರನ್ನ ಮತದಾರರು 2019ರಲ್ಲಿ 55,000 ಮತಗಳ ಅಂತರದಿಂದ ಗೆಲ್ಲಿಸಿ ರಾಹುಲ್ ಗಾಂಧಿ ಅವರನ್ನ ಸೋಲಿಸಿದ್ರು. ಆ ಮೂಲಕ ಗಾಂಧಿ ಕುಟುಂಬಕ್ಕೆ ಅತಿ ದೊಡ್ಡ ಮುಖಭಂಗವಾಗಿತ್ತು. ಸ್ಮೃತಿ ಇರಾನಿ 4,68,000 ಮತಗಳನ್ನ ಪಡೆದ್ರೆ ರಾಹುಲ್ ಗಾಂಧಿ 4,13,000 ಮತಗಳನ್ನ ಪಡೆದಿದ್ರು. ಈ ಬಾರಿಯೂ ಕೂಡ ಅಮೇಥಿಯಿಂದಲೇ ರಾಹುಲ್ ಗಾಂಧಿ ಸ್ಪರ್ಧೆ ಮಾಡ್ತಾರೆ ಅಂತ ನಂಬಲಾಗಿತ್ತಾದ್ರೂ ಕೊನೆ ಕ್ಷಣದಲ್ಲಿ ಅಭ್ಯರ್ಥಿಯನ್ನ ಘೋಷಣೆ ಮಾಡಿರುವ ಕಾಂಗ್ರೆಸ್ ಗಾಂಧಿ ಕುಟುಂಬದ ಆಪ್ತ ಕಿಶೋರಿಲಾಲ್ ಶರ್ಮಾ ಅವರನ್ನ ಕಣಕ್ಕಿಳಿಸಿದೆ. ಆರಂಭದಲ್ಲಿ ಕಾಂಗ್ರೆಸ್ನ ಈ ಘೋಷಣೆಯನ್ನ ರಾಹುಲ್ ಗಾಂಧಿ ಸೋಲಿನ ಭೀತಿಯಲ್ಲಿ ಅಮೇಥಿಯಿಂದ ಓಡಿ ಹೋದ್ರು ಅನ್ನೋ ಅರ್ಥದಲ್ಲಿ ಬಿಂಬಿಸಲಾಗಿತ್ತಾದ್ರೂ ಕೂಡ ಆ ಬಳಿಕ ದಿನ ಕಳೆದಂತೆ ಅಭಿಪ್ರಾಯವೇ ಬದಲಾಯಿತು. ಸ್ಮೃತಿ ಇರಾನಿ ವಿರುದ್ಧ ರಾಹುಲ್ ಗಾಂಧಿಯೇ ಸ್ಪರ್ಧೆ ಮಾಡಿದ್ರೆ ಆಗ ಸ್ಮೃತಿ ಇರಾನಿಗೆ ಮೈಲೇಜ್ ಜಾಸ್ತಿ ಆಗ್ತಾ ಇತ್ತು, ಪ್ರತಿಷ್ಠಿತ ಕ್ಷೇತ್ರವಾಗಿ ಬದಲಾಗ್ತಾ ಇತ್ತು. ಈಗ ಆ ಮೈಲೇಜ್ ಸ್ಮೃತಿ ಇರಾನಿ ಅವರಿಗೆ ಇಲ್ಲ. ಕೇವಲ 5 ವರ್ಷದಲ್ಲೇ ಸ್ಮೃತಿ ಇರಾನಿ ವಿರುದ್ಧ ಅಮೇಥಿಯಲ್ಲಿ ಪ್ರಬಲ ಆಡಳಿತ ವಿರೋಧಿ ಅಲೆ ಎದ್ದಿದೆ. ದೆಹಲಿಯಲ್ಲಿ ರಾಷ್ಟ್ರೀಯ ನಾಯಕಿಯಾಗಿ ಸದ್ದು ವಿವಾದವನ್ನ ಸೃಷ್ಟಿಸಿಕೊಂಡ ಸ್ಮೃತಿ ಇರಾನಿ ಅಮೇಥಿಯಲ್ಲಿ ಏನೂ ಕೆಲಸ ಮಾಡಲಿಲ್ಲ. 2019ರಲ್ಲಿ ಅಮೇಥಿ ಜನಕ್ಕೆ ಕೊಟ್ಟಿದ್ದಂತಹ ಭರವಸೆಗಳು ಕೂಡ ಈಗಲೂ ಕೂಡ ಭರವಸೆಗಳಾಗಿಯೇ ಉಳಿದಿವೆ. ಭಾರೀ ನಿರೀಕ್ಷೆಗಳೊಂದಿಗೆ ಗೆಲ್ಲಿಸಿದ್ದಂತಹ ಜನಕ್ಕೆ ಕೂಡ ಸ್ಮೃತಿ ಇರಾನಿ ಕೈಗೆ ಸಿಗದ ಅಪರೂಪದ ಸಂಸದರಾದರು. ಇದರ ಜೊತೆಗೆ ಬೆಲೆ ಏರಿಕೆ, ನಿರುದ್ಯೋಗ, ಅಗ್ನಿವೀರ್ ಮತ್ತು ಪದೇ ಪದೇ ಆಗ್ತಾ ಇರುವಂತಹ ಸರ್ಕಾರಿ ನೇಮಕಾತಿ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆ ಸೋರಿಕೆ ಅಮೇಥಿಯಲ್ಲಿ ಸ್ಮೃತಿ ಇರಾನಿಗೆ ಭಾರಿ ಹಿನ್ನಡೆಯನ್ನ ಉಂಟು ಮಾಡಿದೆ. ಕುಸಿದಿರುವ ಪ್ರಧಾನಿ ಮೋದಿ ಅವರ ಜನಪ್ರಿಯತೆ ಈ ಬಾರಿ ಸ್ಮೃತಿ ಇರಾನಿಗೆ ಭಾರಿ ಹಿನ್ನಡೆಯಾಗಿದೆ. ಕಳೆದ ಬಾರಿ ಗಾಂಧಿ ಕುಟುಂಬವನ್ನ ಸೋಲಿಸಿದ್ದ ಮತದಾರರು ಈ ಬಾರಿ ಅದೇ ಗಾಂಧಿ ಕುಟುಂಬದ ಕಡೆಗೆ ವಾಲಿದ್ದಾರೆ.
ದೀರ್ಘಕಾಲದ ಭಾವನಾತ್ಮಕ ನಂಟು ಹೊಂದಿರುವ ಗಾಂಧಿ ಕುಟುಂಬದ ಬೆನ್ನಿಗೆ ಮತ್ತೆ ಮತದಾರರು ನಿಂತಿದ್ದಾರೆ. ಬೆಲೆ ಏರಿಕೆ, ನಿರುದ್ಯೋಗ, ಅಗ್ನಿವೀರ್ ಯೋಜನೆ ವಿರುದ್ಧ ಕಾಂಗ್ರೆಸ್ನ ಹೋರಾಟ ಮತ್ತೆ ಅಮೇಥಿ ಮಂದಿಯನ್ನ ಕಾಂಗ್ರೆಸ್ನ ಕಡೆ ಸೆಳೆದುಕೊಂಡಿದೆ. ಕಾಂಗ್ರೆಸ್ ಘೋಷಣೆ ಮಾಡಿರುವ ಮಹಾಲಕ್ಷ್ಮಿ ಯೋಜನೆ ಮತ್ತು ನಿರುದ್ಯೋಗ ಭತ್ಯೆ ಘೋಷಣೆಗಳು ಕಾಂಗ್ರೆಸ್ಗೆ ಪ್ಲಸ್ ಪಾಯಿಂಟ್ ಆಗಿವೆ. ಮಾಹಿತಿಗಳ ಪ್ರಕಾರ ಈ ಬಾರಿ ಅಮೇಥಿ ಲೋಕಸಭಾ ಕ್ಷೇತ್ರದ ಬಿಜೆಪಿ ಮುಖಂಡನೇ ಸ್ಮೃತಿ ಇರಾನಿ ಸೋಲನ್ನ ಬಯಸ್ತಿದ್ದಾರಂತೆ. ಅಮೇಥಿಯಲ್ಲಿ ಕಾಂಗ್ರೆಸ್ ಅನ್ನ ಗೆಲ್ಲಿಸುವ ಜವಾಬ್ದಾರಿಯನ್ನ ಈ ಹಿಂದಿನಂತೆ ಈ ಬಾರಿ ಮತ್ತೆ ಪ್ರಿಯಾಂಕಾ ಗಾಂಧಿಯವರೇ ವಹಿಸಿಕೊಂಡಿದ್ದಾರೆ. ಕಿಶೋರಿಲಾಲ್ ಶರ್ಮಾ ಇಲ್ಲಿ ಅಭ್ಯರ್ಥಿ ಅಲ್ಲ, ಬದಲಿಗೆ ಗಾಂಧಿ ಕುಟುಂಬವೇ ಅಭ್ಯರ್ಥಿ ಅನ್ನೋ ಅಭಿಪ್ರಾಯ ಅಮೇಥಿಯಲ್ಲಿ ಹಬ್ಬಿರೋದು ಕಾಂಗ್ರೆಸ್ಗೆ ಲಾಭ ಆಗ್ತಾ ಇದೆ. ಚುನಾವಣಾ ವಿಶ್ಲೇಷಕರ ಪ್ರಕಾರ ಅಮೇಥಿಯಲ್ಲಿ ಸ್ಮೃತಿ ಇರಾನಿ ಈ ಬಾರಿ ಸೋಲ್ತಾರೆ. ಕ್ಷೇತ್ರದಲ್ಲಿ ಸುತ್ತಾಡ್ತಾ ಇರುವ ಮಾಧ್ಯಮಗಳಿಗೆ ಜನರ ಪ್ರತಿಕ್ರಿಯೆ ನೀಡ್ತಾ ಇರೋದನ್ನ ಗಮನಿಸಿದ್ರೆ ಅಮೇಥಿಯಲ್ಲಿ ಈ ಬಾರಿ ಸ್ಮೃತಿ ಇರಾನಿ ಸೋಲು ಪಕ್ಕಾ ಎನ್ನಲಾಗ್ತಾ ಇದೆ.